ನಮಸ್ಕಾರ ಎಲ್ಲರಿಗೂ, priyasruchi ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಆರೋಗ್ಯಕರವಾದಂಥ ಒಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದು ಯಾವುದಂದರೆ, ಈಗಿನ ಕಾಲದಲ್ಲಿ ಆರೋಗ್ಯಕರವಾದಂತಹ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಳೋದಕ್ಕೆ ನಮಗೆ ಸಿರಿಧಾನ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾನಿವತ್ತೊಂದು ಅದ್ಭುತವಾದ ಸಿರಿಧಾನ್ಯದ ಹಿಟ್ಟನ್ನು ಯಾವ ರೀತಿಯಾಗಿ ತಯಾರಿಸಬೇಕು, ಯಾವೆಲ್ಲ ಸಿರಿಧಾನ್ಯಗಳನ್ನ ಹಾಕಬೇಕು, ಎಷ್ಟೆಲ್ಲ ಪ್ರಮಾಣದಲ್ಲಿ ಹಾಕಬೇಕು, ಯಾವ ರೀತಿಯಾಗಿ ಹಿಟ್ಟನ್ನು ಮಾಡಿಸ್ಕೊಳ್ಬೇಕು ಅಂತ ತೋರಿಸ್ತೀನಿ. ಈ ಸಿರಿಧಾನ್ಯದ ಹಿಟ್ಟಿನಲ್ಲಿ ನಾವು ಚಪಾತಿ, ರೊಟ್ಟಿ, ತಾಲಿಪಟ್ಟು, ಮುದ್ದೆ ಅಂತ ತುಪ್ಪ ನಾನಾ ರೀತಿಯ ತಿಂಡಿಗಳನ್ನ ನಾವು ಮಾಡ್ಕೊಳ್ಬೋದು. ಬನ್ನಿ ಸಿರಿಧಾನ್ಯದ ಹಿಟ್ಟನ್ನು ಮಾಡ್ಕೊಳ್ಳೋ ವಿಧಾನ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಫಾಕ್ಸ್ಟೈಲ್ millet ಅಂದರೆ ನವಣೆಯನ್ನು 1 kg ತೊಗೊಂಡಿದ್ದೀನಿ. ಅಂದರೆ ನಾನು ಮೊದಲಿಗೆ ಸ್ವಲ್ಪ ಸ್ವಲ್ಪ ಹಾಕಿ ತೋರಿಸ್ತಾ ಇದ್ದೀನಿ. ಅದೇ ರೀತಿ ಪ್ರಾಸೋ millet ಅಂದರೆ ಕನ್ನಡದಲ್ಲಿ ಬರಗು ಅಂತಾರೆ, ಇದನ್ನು ಕೂಡ ನಾನು 1 kg ತೊಗೊಂಡಿದ್ದೀನಿ. ಬ್ರೌನ್ ಟಾಪ್ millet ಅಂತ ಹೇಳ್ತಾರೆ, ಇದನ್ನು ಕನ್ನಡದಲ್ಲಿ ಕೂರಲು ಅಂತ ಕರೀತಾರೆ, ಇದನ್ನು ಕೂಡ 1 kg ತೊಗೊಂಡಿದ್ದೀನಿ. ಬಾನ್ಯಾರ್ಡ್ millet ಅಂತ ಇದೆ, ಅದನ್ನು ಕನ್ನಡದಲ್ಲಿ ಊದಲು ಅಂತಾರೆ, ಅದು ಕೂಡ 1 kg. Kudo millet ಅಂದರೆ ಅರಕ, ಅದು ಕೂಡ 1 kg ತಗೊಂಡಿದ್ದೀನಿ. ಅದೇ ರೀತಿಯಲ್ಲೇ ಲಿಟಲ್ millet ಅಂದರೆ ಸಾಮೆ ಅಥವಾ ವರ್ಧಕ್ಕಿ ಅಂತ ಕರೀತಾರೆ, ಅದನ್ನೇ ಕೂಡ ನಾನು 1 kg ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಇದರೆಲ್ಲದರ ಜೊತೆಗೆ ತುಂಬಾ ಆರೋಗ್ಯಕರವಾದಂತಹ ಕಿನೋವಾ, ಅದು ಒಂದು ಸಿರಿಧಾನ್ಯ ಅಲ್ದಲೇ ಇದ್ದರೂ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಅದನ್ನು ಕೂಡ 1 kg ತಗೊಂಡಿದ್ದೀನಿ. ನೀವು ಬೇಡ ಅನ್ಸಿದ್ರೆ ಕಿನೋವಾನ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಈ ಎಲ್ಲ ಸಿರಿಧಾನ್ಯಗಳನ್ನ ನಾನು ಒಂದೊಂದು kg ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ನೀವು ಅರ್ಧ ಅರ್ಧ kg ಬೇಕಾದರೂ ತೊಗೊಳ್ಬೋದು, ಅಥವಾ ಒಂದನ್ನು 1 kg ಅಥವಾ ಇನ್ನೊಂದನ್ನು ಅರ್ಧ kg ಯಾವ ರೀತಿಯಾಗಿ ಬೇಕಾದರೂ ತೊಗೊಂಡು ಇದನ್ನೆಲ್ಲ ಒಂದು ಡಬ್ಬಿಯಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಹಾಕ್ಕೊಂಡಿರೋ ಎಲ್ಲ ಸಿರಿಧಾನ್ಯಗಳನ್ನ ಒಂದು ಡಬ್ಬಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ತೋರಿಸೋದಕ್ಕೆ ಅಂತ ನಾನು ನಿಮಗೆ ಒಂದು ತಟ್ಟೆಯಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೆ. ಇನ್ನು ಎಲ್ಲ ಪ್ಯಾಕೆಟ್ಗಳೆಲ್ಲ ತಂದಿರೋದನ್ನೆಲ್ಲ ಚೆನ್ನಾಗಿ ಆರಿಸ್ಕೊಂಡು ತಗೊಳ್ಬೇಕಾಗತ್ತೆ. ನಾನು ಎಲ್ಲ ಸಿರಿಧಾನ್ಯಗಳನ್ನ ಚೆನ್ನಾಗಿ ಮರದಲ್ಲಿ ಹಾಕ್ಕೊಂಡು ಆರಿಸ್ಕೊಂಡು ತಗೊಂಡಿದ್ದೀನಿ. ಎಲ್ಲ ಕ್ಲೀನಾಗಿಯೇ ಇತ್ತು. ನೀವು ಕೂಡ ಇದನ್ನು ಈಗ ಮಿಲ್ಲಿಗೆ ತೊಗೊಂಡೋಗಿ ಹಿಟ್ಟನ್ನು ಮಾಡಿಸ್ಕೊಂಡು ಬಂದರೆ ನೀವು ಅದ್ಭುತವಾದಂತಹ ಚಪಾತಿ, ರೊಟ್ಟಿ, ತಾಲಿಪಟ್ಟು, ಮುದ್ದೆ ಎಲ್ಲವನ್ನ ಮಾಡ್ಕೊಳ್ಬಹುದು. ನೋಡಿ, ಎಲ್ಲ ಸಿರಿಧಾನ್ಯಗಳನ್ನ ಹಾಕ್ಕೊಂಡಿದ್ದೀನಿ ಒಂದೊಂದು kg ಪ್ರಮಾಣದಷ್ಟು. ಈಗ ಮೊದಲಿಗೆ ಎಲ್ಲವನ್ನ ಕೈನಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಈ ರೀತಿಯಾಗಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ ಎಲ್ಲ ಸಿರಿಧಾನ್ಯಗಳು ಮಿಕ್ಸ್ ಮಾಡಿದಾಗ.
ನೋಡಿದ್ರಲ್ಲ, ನಾನು 7-8 ಸಿರಿಧಾನ್ಯಗಳನ್ನ ತೋರಿಸಿದ್ದೀನಿ. ಪ್ರತಿಯೊಂದು ಕೂಡ ಬೇರೆ ಬೇರೆ ಬಣ್ಣದಾಗಿದೆ. ಹಾಗೆಯೇ ಪ್ರತಿಯೊಂದರ ವಿಶೇಷತೆ ಕೂಡ ತುಂಬಾ ಹೆಚ್ಚಾಗಿದೆ. ಎಲ್ಲದರದ್ದು ಕೂಡ ವಿಶೇಷತೆ ಬೇರೆ ಬೇರೆದಾಗಿದೆ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ. ಡಯಾಬಿಟೀಸ್ ಇರಲಿ, BP ಇರಲಿ, ಅಥವಾ ಡಯಟ್ ಮಾಡೋರ್ಗಾಗಲಿ ಅಥವಾ ಚಿಕ್ಕ ಮಕ್ಕಳಿಗಾಗಲಿ ಆರೋಗ್ಯ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆ ಗೋಧಿ ಹಿಟ್ಟಿನಲ್ಲಿ ಚಪಾತಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಯಾರಿಗೆ ಅದು ಆರೋಗ್ಯಕರ ಅನಿಸಲ್ವಲ್ಲ, ಅವರು ಖಂಡಿತವಾಗ್ಲೂ ಈ ಸಿರಿಧಾನ್ಯದ ಹಿಟ್ಟಲ್ಲಿ ಚಪಾತಿ, ರೊಟ್ಟಿ, ಮುದ್ದೆ, ತಾಲಿಪಟ್ಟನ್ನು ಮಾಡ್ಕೊಂಡು ತಿನ್ಬೋದು. ಮುಂದಿನ ವೀಡಿಯೋಗಳಲ್ಲಿ ನಾನು ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ.
ನಾನು ಕೂಡ ಈ ರೀತಿಯಾಗಿ ಸಿರಿಧಾನ್ಯದ ಹಿಟ್ಟನ್ನು ಮಾಡಿಸ್ಕೊಂಡು ಬಂದಿದ್ದೀನಿ. ನೀವು ನನ್ನ ಮುಂದಿನ ವೀಡಿಯೋಗಳಲ್ಲಿ ಎಲ್ಲ ಸಿರಿಧಾನ್ಯದ ರೆಸಿಪಿಗಳನ್ನ ಕೂಡ ನೋಡ್ತೀರಾ. ನಿಮಗೆಲ್ಲರಿಗೂ ಇವತ್ತಿನ ಈ ಸಿರಿಧಾನ್ಯದ ಹಿಟ್ಟಿನ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ priyasruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ನ ಮಾಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆಗೂ ಕೂಡ ಈ ಆರೋಗ್ಯಕರವಾದ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.